Good morning everyone. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ಇದು ನನ್ನ ಮಗನ ಹುಟ್ಟುಹಬ್ಬದ ವ್ಲಾಗ್ ಆಗಿರುತ್ತೆ. ಏನೋ ಒಂಥರ ಈ ಟೈಮು ಇವನ ಬರ್ತಡೇ ಅಂತಂದರೆ ತುಂಬ ಗಡಿಬಿಡಿ ಆಗೋಯಿತು. ಕೇಕ್ ಮಾಡಿಸಿದ್ವಿ, ಕೇಕ್ ಕೂಡ ಅಷ್ಟು ಚೆನ್ನಾಗಿರಲಿಲ್ಲ. ಯಾಕೋ ಒಂದೊಂದು ಟೈಮ್ ಹಂಗೆ ಆಗಿಬಿಡತ್ತೆ. ಯಾಕಂದರೆ ನನಗೆ ಎದು ಇರೋದ್ರಿಂದ ಕೇಕ್ನ ಹೋಗಿ ಆರ್ಡರ್ ಮಾಡಿ ಬರೋಕ್ಕೆ ಸ್ವಲ್ಪ ಅಷ್ಟು ನಾನು ಪ್ಲ್ಯಾನ್ ಮಾಡಲಿಲ್ಲ. ಮತ್ತು ಏನಂದರೆ ಈ ಮಕ್ಕಳು ಇವಾಗ ಬರ್ತಡೇ ದಿನ ಇವ್ರಿಗಿಷ್ಟ ಆಗಿದ್ದೇ ತರಬೇಕು, ಇವ್ರು ಹೇಳಿದ್ದೇ ಆಗಬೇಕು ಅಂತ ಹೇಳಿ ನಾವು ಎಲ್ಲ ಚಾಯ್ಸ್ನ ಮಕ್ಕಳಿಗೆ ಬಿಟ್ಬಿಡ್ತೀವಲ್ವ. ಅದಕ್ಕೆ ನಾನೇನು ಮಾಡಿದೆ, ಇವನಿಗೆ ನಿನಗೆ ಯಾವ ಥರ ಕೇಕ್ ಬೇಕು ಅದೇ ಥರ ನೀನು ಸೆಲೆಕ್ಟ್ ಮಾಡ್ಕೋ ಅಂತ ಹೇಳಿದ್ದಕ್ಕೆ ಇವನು ಅದೇನೋ ಒಂದು ಕ್ರೀಮ್ ಸ್ಟ್ರಕ್ಚರ್ ಇರೋ ಕೇಕ್ನ ಇವನು ಸೆಲೆಕ್ಟ್ ಮಾಡಿಕೊಂಡ. ಬಟ್ ಅದೇನಷ್ಟು ಚೆನ್ನಾಗೇ ಇರಲಿಲ್ಲ ಕೇಕ್. ಈ ಟೈಮು ನನಗೆ ಎದು ಇರೋದ್ರಿಂದ ಇವಂದು ಸಂಡೇ ಬಂದಿತ್ತು ಇವಂದು ಬರ್ಡೇ. ಅವತ್ತೂ ಸ್ವಲ್ಪ ತುಂಬ ಬ್ಯುಸಿ ಆಗಿಬಿಟ್ವಿ. ಅವ್ನು ಹಿಡ್ಕೊಂಡು ನಾನು ಹೋಗಿ ಕೇಕ್ ಆರ್ಡರ್ ಮಾಡಿ ಬಂದು ಮತ್ತೆ ತೊಗೊಂಡು ಬರೋಕ್ಕೆ ಹೋಗೋದಂದರೆ ಅಷ್ಟು ಕಷ್ಟ. ಅದಕ್ಕೆ ನಾನು ಅಷ್ಟೊಂದು ಏನು ಇದು ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲೇ ನಮ್ಮ ಏರಿಯಾನಲ್ಲಿರೋ ಪಕ್ಕದಲ್ಲಿರೋ ಶಾಪಿಗೆ ಹೋಗ್ಬಿಟ್ಟು ಆರ್ಡರ್ ಕೊಟ್ಟು ಬಂದ್ವಿ. ಏನಷ್ಟು ಚೆನ್ನಾಗೇ ಇರಲಿಲ್ಲ. ಇವನು ಬೇರೆ ನಾನು ನಾನು ಹೇಳಿದ್ದೇ ಆಗಬೇಕು ಅಂತ ಅಂತ ಹೇಳಿದ್ನಲ್ಲ, ಅದೇನೋ ಬಟರ್ ಸ್ಕಾಚ್ ಏನೋ ಯಾವುದೋ ಮಾಡಿದ್ದ, ಅದೇನು ಚೆನ್ನಾಗೇ ಇರಲಿಲ್ಲ. ಆಮೇಲೆ ಗೊತ್ತಾಯಿತು, ಆಮೇಲೆ ಅವನಿಗೂ ಗೊತ್ತಾಯಿತು, ಇನ್ಮೇಲಿಂದ ನೀನು ಹೇಳಿದ್ದೆ ಕೇಕ್ ಆರ್ಡರ್ ಮಾಡೋಣಮ್ಮ ಹಾಗೆ ಹಿಂಗೆ ಅಂತ. ಅದಕ್ಕೆ ಒಂದೊಂದು ಟೈಮು ನಾವು ಹೇಳಿದ ಮಾತು ಮಕ್ಕಳು ಕೇಳಿಲ್ಲ ಅಂತ ಹೇಳಿದರೆ ಅವ್ರಿಗೇ ಚಾಯ್ಸ್ ಬಿಡಬೇಕು. ಒನ್ ಟೈಮ್ ತಪ್ಪು ಮಾಡಿದಾಗ ಅವ್ರಿಗೂ ಗೊತ್ತಾಗತ್ತೆ. ಅದಕ್ಕೆ ಫಸ್ಟು ಅವ್ನಿಗೆ ಬಿಡ್ತೀನಿ ಚಾಯ್ಸ್ನ, ನೀನು ಮಾಡು, ಆಮೇಲೆ ಅದರಿಂದ ಏನಾದರೂ ಆದರೆ ಗೊತ್ತಾಗತ್ತೆ, ನಾನು ಹೇಳ್ದಂಗೆ ಕೇಳ್ತೀಯ ಅಂತ. ಹಿಂಗಿರತ್ತೆ ಬರ್ಡೇ ದಿನ ಬೈಬಾರ್ದು ಅಂತ ಹೇಳಿ ಸುಮ್ಮನೆ ಇದ್ದೆ. ಅವತ್ತು ವಿಕಾಸ್ ಕೂಡ ಬಂದಿದ್ದ, ಅವನಿಗೂ ರಜೆ ಇತ್ತಲ್ವ, ಅವನು ಕೂಡ ಬಂದಿದ್ದ. ಅಂದರೆ ಏನೂ ಪ್ಲ್ಯಾನ್ ಇರಲಿಲ್ಲ ಬರ್ಡೇಗೆ ಈ ಈ ಥರ ಎಲ್ರನ್ನೂ ಕರೆಸ್ಬೇಕು, ಬರ್ತ್ಡೇ ಈ ಥರ ಮಾಡಬೇಕು ಅಂತ ಹೇಳಿ. ಅಂಕಲ್ ಆಂಟಿನೂ ಇಲ್ಲೇ ಬ್ಯಾಂಗ್ಳೂರಲ್ಲೇ ಬಂದಿದ್ದರು, ಅವ್ರು ಕೂಡ ಬರ್ತ್ಡೇ ದಿನವೇ ಬಂದರು. ಅವರು ಅವತ್ತೇ ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಅವ್ರು ಕೂಡ ಬಂದರು. ಮತ್ತು ವಿಕಾಸ್ಗೂ ಫೋನ್ ಮಾಡಿದ್ವಿ, ಅವನು ಕೂಡ ಬಂದ ಬರ್ಡೇಗೆ. ಹೆಂಗೋ ಈ ಟೈಮು ಯಾವಾಗಲೂ ನಾವಷ್ಟೇ ಮಾಡ್ತಾಯಿದ್ವಿ ಬರ್ತಡೇ, ಬಟ್ ಈ ಟೈಮ್ ಏನಾಗಿತ್ತು ಅಂತಂದರೆ ಎಲ್ಲರೂ ಸೇರಿ ಮಾಡಿದ್ವಿ ಅಂತ ಹೇಳ್ಬೋದು.
ಸ್ವಲ್ಪ ಭಾಳ.
ಹಾಂ, ಸ್ವಲ್ಪ ಸ್ವಲ್ಪ.
ಹ್ಞೂ.
ಏನಾಗಲ್ಲ.
ಕಣ್ಮುಚ್ಚನಿ.
ಹ್ಞೂ ಹ್ಞೂ
ಹತ್ತನೇ ವರ್ಷ ಬರ್ತಡೇ ಅದು.
ಹಾಂ,
ಹಂಗ ಗೋವಿಂದ ಅದಕ್ಕೆ.
ಹಂಗ ಹಚ್ತಾರ ಕುಂಕುಮ.
ಹ್ಞೂ,
ಹ್ಞೂ
ಹ್ಞೂ,
ಮತ್ತೆ ತಗೋ. ಬರ್ತಿ ಮಾಡ್ಬಿಡ್ತಾನೆ ಮತ್ತೆಲ್ಲತ್ತಿ.
ಹಾಂ, ಮಾಡ್ರಿ.
ಹ್ಞೂ.
ಈ ಕಡೆ.
ಹ್ಞೂ,
ಕೈ ಮುಗಿ. ಹ್ಞೂ
ಹಾಂ
ನೋಡು,
ಹಾಂ.
ನೀ ಹೇಳುವಾಗ ನಾ ಕೊಡುದು ನಿಂಗೆ.
ಹ್ಞೂ, ಬಾ, ನೀ ಮಾಡು.
ಫೋನ್ ತೆಗಿ.
Happy birthday,
Cake cut.
ಹ್ಞೂ
happy birthday,
ಹ್ಞೂ,
happy
ಹಾಂ, ತೆಗಿ
ಇದು ತೆಗಿ.
birthday,
ತೆಗಿ. ನೀವು ನಿಂದಿರಿ ಆಂಟಿ.
ಹ್ಞೂ
happy birthday.
ಹ್ಞೂ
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 ಹ್ಞೂ, ನೀ ಮಾಡ್ಬಪ್ಪ.
ಹ್ಞೂ
ಹ್ಞೂ ನಿಂದು ತೆಗಿತೇನೆ ನಾನು.
ನೀ ನಿಂದ್ರ ಬಾ, ಮಾಡ್ತಾನೆ.
ಹಾಂ, ನೀವು ಹೋಗ್ರಿ ಅಲ್ಲಿ.
ಹ್ಞೂ ರೀ. ಹಾಂ,
ಹಾಂ, ಅಲ್ಲಿ ಬೀಳತ್ತಾನ ವಿಕಾಸ.
ಎಲ್ಲ ನೋಡ್ರಿ.
ಹ್ಞೂ
ಹಲೋ.
ಇವ್ರು ಹಿಡ್ಕೋಬೇಕ ಹೆಣ್ಮಕ್ಳು.
ಹ್ಞೂ, ಅಲ್ಲ, ಆರತಿ ಮಾಡೋದಕ್ಕೆ
ಹ್ಞೂ ಹ್ಞೂ
ಹಾಂ
ಅವ್ರು ಇದು ಮಾಡಿ ಹಿಡ್ಕೋಬೇಕು.
ನೀ ಹಾಂ
ನೀ ಬಂದಲ್ಲ ಈ ಕಡೆ
ನೀ ಹಿಡ್ಕೊ.
ಹ್ಞೂ ಹ್ಞೂ
ಸರಿ. ಹಾಂ, ಯಾವಾಗ ಕರೆಕ್ಟ್ ಐತೆ.
ಹ್ಞೂ
ಹ್ಞೂ
ಹ್ಞೂ,
ಹ್ಞೂ
ಹ್ಞೂ ಬ ಆಯ್ತು.
ಬಾ, ನೀ ಮಾಡು.
ಬಿಡಬೇಕು.
ಹಾಂ, ಈ ಹಾಂ ಹಾಂ,
ನಿಂದ ಡಿಲೀಟ್ ಮಾಡಪ್ಪ ಅದನ್ನು.
ಹಾಂ,
ಆಗ ಡಿಲೀಟ್ ಮಾಡಿ.
ಹ್ಞೂ
ಹೆಂಗೈತದ ಎಲ್ಲ.
ಹೆಣ್ಮಕ್ಳು ಆರತಿ ಹಿಡ್ಕೋಬೇಕ ಅಂತಂದ ಅವ್ರು.
ಹಾಂ, ಮತ್ತೆ ಹಾಂ, ಹ್ಯಾಪಿ ಬರ್ತ್ಡೇ.
ಹ್ಞೂ
ಹ್ಞೂ.
ಹ್ಞೂ.
ನೀ ವಿಕಾಸ್ ಮಾಡೋಗು, ನೀನು ತೆಗಿತೇನೆ.
ನೀನು ಓಪನ್ ಮಾಡಿಬಿಡು.
ನೀನು ಮಾಡಪ್ಪ.
ಒಂದೊಂದು ಫೋಟೋ ತೆಗಿಯ.
ಹ್ಞೂ, ತೆಗಿತೇನೆ ತೆಗಿತೇನೆ.
ಹಾಂ, ಆರತಿ ಮಾಡೋದು ಬೇಡ ಫ್ರೆಂಡ್.
ಹ್ಞೂ
ಹಾಂ, ಅದಕ್ಕೇನ ನಿಂತ್ಕೋ ಹಂಗ ನೀನು.
ಹ್ಞೂ, ಹಂಗ ಅಲ್ಲಿಡು.
ಹ್ಞೂ
ಹಾಂ, ನಿಂತು. ಹ್ಞೂ,
ಹ್ಞೂ.
ಬಂದಿ. ಹಾಂ, ಬಂದ ಇದು ಬಂದ.
ಎಲ್ಲ ಕಡೆ ತಿರುಗಿ
ಎಲ್ಲಿಟ್ಟು vanishree ಕಡ್ಲಿ ಬಿಡಿಯ?
ಪಟ್ಟಿ ಪಟ್ಟಿ ಮನ್ ರಾಖಿಯರ್ ಮನೆಗೆ ಹೋದಾಗ ಅಲ್ಲೇ ಬಿಟ್ಟು ಬಂದ್ಬಿಟ್ಟಾರಿ.
ಅಯ್ಯೋ ಅಯ್ಯೋ.
ಇಲ್ಲೇ ಇಲ್ಲ.
ಆ ಇದರಿಂದ ಹಚ್ಚಿರಿ.
ಯಾರ ಲೈಟರ್ ಇರ್ತವಲ್ಲ
ದೀಪ ಐತಿ.
ಲೈಟ್.
ಈ ಇದನ್ ಐತಲ್ಲ,
ಆ ದೀಪ ಹಚ್ಚೋದು ಇದೆ ಐತ್ ನೋಡ್, ಅದ್ರಲ್ಲೇ ಹಚ್ರಿ.
ಅಲ್ಲಿ ಮಾಡ್ತಾರೆ.
ಇದು ಊದಿನ ಕಡ್ಡಿ ತಗೋ.
ಹ್ಞೂ ಹ್ಞೂ
ಇಲ್ಲೇ ಐತೆ, ಅಲ್ಲಿ ಯಾಕೆ? ಇಲ್ಲೇ ಐತೆ.
ಹ್ಞೂ,
ಇದರಲ್ಲ ಮಾಡ್ಬೋದು.
ಏ, ಇಲ್ಲ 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 ಐತಿ ಇದು.
ಅದಕ್ಕೆ ಬರ್ದಿಲ್ಲ ಅದು.
ಹ್ಞೂ, ಅದ್ರಲ್ಲೇ ಹಚ್ಚ.
ಆ ಫಿಕ್ಸ್ ಅದಾವ ಆರ್ತಿ.
ಹ್ಞೂ
ಹೌದಾ?
ಹ್ಞೂ,
ಹ್ಞೂ ಹ್ಞೂ
ಫೋಟೋ ಮಾಡ್ಕೊ.
ಈ ಕಡೆ ಸೈಡ್ ಸರಿ ರೀ ರೀ.
ಹ್ಞೂ.
ತಗೋ ಚಮಚಾನಿ ಇದನ್ನ.
ಸರಿ ಸರಿ. ಹಾಂ ಹಾಂ.
ಹ್ಞೂ, happy birthday
Happy birthday to you, happy birthday to you, happy
happy happy birthday
ಹಿಡ್ಕೊ ಚಾಕು ಚಾಕು ಹಿಡ್ಕೊ.
birthday
Dear Shreyank, happy birthday to you.
Happy birthday to you. Happy birthday, Shreyank. Happy birthday to you.
ತಿನ್ಸಲ್ಲ ಜಾಗ ಅತ್ತಿಗೆ.
Happy birthday to you. Happy birthday to you.
hmm
Happy birthday to happy birthday. Happy birthday to you.
Hmm hmm
Happy birthday to you. Happy birthday to you.
hmm hmm
Happy birthday to you.
ಹ್ಮ್ ಸ್ವಲ್ಪ ಸ್ವಲ್ಪ ಕೊಟ್ಟು ಹ್ಮ್ ಅನ್ನ ತಿನ್ನ.
Happy birthday,
ಹ್ಮ್ hmm ಹ್ಮ್ ಅನ್ನ ತಿನ್ನ.
happy birthday to you.
Hmm
Happy birthday to Happy birthday to you.
Hmm
Happy birthday, happy birthday, happy birthday, Shreya.
hmm
Happy.
ಹ್ಮ್
ಅಜ್ಜಾಗ ತಿನ್ನಿಸ್ ಕೇಕ್.
ನೋಡು.
ಏ ಅದೇನ್ ಬೇಡ. ನೀ ಬೇಡ.
ಬಿಡ್ರಿ ಅದೆಲ್ಲ ಏನೇ.
ನೀ ಏನದ ಬೇಡ ಬೇಡ, ನೀ ಏನು ಕೊಡಬೇಡ ಬೇಡ, ಸುಮ್ಮನೆ ಬೇಡ ಬೇಡ ಬೇಡ.
ಏ ಏ
ಕೇಕ್ ನಿನ್ ಕೇಕ್ನು ಬರ್ಲಿ ತಗೋಪ್ಪ.
ಏ
ಏ ತಗೋರಪ್ಪ, happy birthday,
happy
cake ತಿನ್ನಿಸಲ್ಲ ಅತ್ತಿಗೆ ಅಜ್ಜಾಗ.
ಹ್ಮ್ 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 ಇಲ್ಲ ಇಲ್ಲ, ಆಟ ಆಟ ತಿನ್ಸ.
happy birthday.
ಹಾಂ ಹ್ಮ್ ಹ್ಮ್ ಸರಿ, ಒಂದು ಸ್ವಲ್ಪ ಸ್ವಲ್ಪ ತಿನ್ಸಲ್ಲ. ಹಾಂ ಹ್ಮ್ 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 ಅರ್ಧ ತಿನ್ಸ.
ಹ್ಞೂ ಬರ ಕಡೆ ಬಾ.
ಕೊಡು ಬಿಡು ಬಿಡು, ಇಷ್ಟ ಇಷ್ಟ ಎಲ್ಲಾರು ತಿನ್ಬಾರ್ದು.
ತೋರ್ಸು. ಬರ್ತೇನೆ ಬಸ್.
ಹಾಂ ಹ್ಮ್
Happy
ಎದ್ದು
ಏ ಅದಕ್ಕೊಂದು ಅಂಗಿ ಹಾಕ.
birthday to you. Happy birthday.
ಎಲ್ಲ
ಹಾಕ. ಅಂಗಿ ಹಾಕದಕ್ಕೆ ಹಿಂಗ ಅದಾವ.
ಆ ಕೋಳ ತೆಗೆದು ಹೋಗಿದ್ದಾನ್ರಿ ಅವ.
ಏ ತೆಗಿಲ್ ಬಿಡು.
ನೋಡ, ನಾನ್ ಬರ್ತಡೇ ಐತಿ.
ಬಿಡ.
ಮೂಗಿಗೆ ಹಚ್ತಾರ, ಹಚ್ಚ. ಹಾಕಿ ಮಿಸ್ತ್ರ ಕಸ.
ಇಲ್ಲ.
ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಅಣ್ಣಗ ನೋಡಿ, ಹ್ಯಾಪಿ ಬರ್ತ್ಡೇ ಏನಪ್ಪ.
Happy birthday. ಹ್ಮ್ ಹಾ
ಹ್ಮ್ ಒಂದು ಮ್ಯಾಲಿನ ಕ್ರೀಮ್
ತಿನ್ನಿಸ.
ಹ್ಮ್
ಅದ ನಿಕ್ಕ. ಹ್ಮ್ ಹ್ಮ್ ಆಮೇಲೆ ಏನಪ್ಪ, ನಿನಗೆ ನಿನ್ ಬಿಟ್ಟು ಇದು ಮಾಡ್ಯಾರ ಅಪ್ಪ, ಮಕ್ಕೊಂಡಿದ್ಯಾ?
ಎಲ್ಲಿ ಕೊಟ್ರಲ್ಲ.
ಹ್ಮ್
ಹ್ಮ್ ಹ್ಮ್ ತಿನ್ನಪ್ಪ ಒಂದಿಟ.
ತಿನ್ನಪ್ಪೆ. ಹಾ, ಒಂದಿಟ್ಟು ಹಂಗ ನೆಕ್ಕಸ್.
ಆ ಮಾಡ ಆ ಮಾಡ.
ಅಪ್ಪ ಅಣ್ಣ ಅಣ್ಣನ ಸಂಬಂಧ.
ಸಿಟ್ಟು ಬಂದತ್ತ
ಹ್ಮ್
ಈಗ ನಿದ್ದಿ ಒಳಗ ಅದಾನಲ್ರಿ.
ಅವಂಗ ನನ್ನ ಬರ್ತ್ಡೇ ಮಾಡ. ಹ್ಮ್
ಅಣ್ಣನ ಸಂಬಂಧ.
ಹೆಂಗ್ ಚಲೋ ಐತನಿ ಕೇಕ್? ಚಲೋ ಐತನ್ರಿ?
ಹ್ಮ್ ಹ್ಮ್
ಹ್ಮ್ ಚಲೋ ಐತಿ.
ಬ್ಲಾ ಅವನ ಸೆಲೆಕ್ಟ್ ಮಾಡ್ಕೊಂಡಿದ್ದ.
ಬ್ಲ್ಯಾಕ್ ಫಾರೆಸ್ಟ್ ಏನು?
ಹ್ಮ್
ಚಲೋ.
ಅವೇ ಚೆರ್ರಿನ.
ಹ್ಮ್
ಹ್ಮ್ ಆ ಕೆಳಗಡೆ ಹುಡುಗರು ಕೊಡು ಒಂದು ಎರಡು
ಏನು?
ಅವ್ರಿಗೇನ
ಸಣ್ಣದನ.
ನಮ್ಮ ಶ್ರೇಯಾಂಕ್
ಸಣ್ಣ ಹುಡುಗ.
ಹ್ಮ್ ಕೊಡು.
ತಿನ್ನಿಸ್ಬೇಕು.
ಕೊಟ್ಟು ಕಳ್ಸ ಕೈ.
ಕೇಕ್ ಎಲ್ಲಾರು ತಿನ್ನಂತಾಡ್ರಿ.
ಸಾಕತ್ತ, ಇನ್ಯಾ ತಿಂತೀರಿ
ಏ, ಇನ್ಯಾಕ್ ತಿಂತಿ? ಅವಂಗ ಹಿಡ್ದನು.
ಅವಂಗ ಇಡುದು, ನೀವ ತಿನ್ನುದ,
ನೀವ
ಆ ಹುಡುಗರ್ಗೆ ಹುಡುಗರ್ಗೆ ಕೊಡಪ್ಪ.
ನಾವಂತೂ ತಿನ್ನಲ್ಲ. ಹುಡುಗರಿಗೆ.
ಕೊಟ್ಬಿಡು.
ನೀವು ತಿನ್ರಿ, ನಾವು ಕೇಕ್ನ್ಯಾರ್ದು ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಕೇಕ್ ಇಲ್ಲ.
ಏನ್ ಯಾರು ಬಿಟ್ಟು ತಿನ್ನೋದು ಕೇಕ್ ಅದು ಒಟ್ಟ ತಿನ್ನೋದು ನಾವು.
ಇಲ್ಲ, ನೀವು ಜಗ್ಗಿ ಮಾಡ್ದಾರ, ನಾನು ಏನು ನಾವು
ನೀ ತಿನ್ನಾಕ ಹೋಗ್ಬಿಡಪ್ಪ, ನಾ ತಿಂತೇನೆ.
ನೀ ತಿನ್ನಪ್ಪ, ನೀನ್ ಯಾರು ಬೇಡ ಅಂದಾರ ತಿನ್ನ.
ನೀವು ತಿನ್ನ, ನೀವು ತಿನ್ರಿ.
ನನಗಂತೂ ಬೇಡ, ನನಗಂತೂ ಬೇಡಪ್ಪ, ನಂಗೆ ಸಾಕಷ್ಟ.
ನಮಗೂ ಬೇಡಪ್ಪ, ಹಾಕ್ಬೇಡ.
ಅಲ್ಲ, ಕೊಡೋದಿತ್ತಂದ್ರ ಕೊಡ್ರಿ, ನಾಳೆ ತಕ ಇದು ಉಳಿದಿಲ್ಲ. ಈಗ ಫ್ರೆಶ್ ಫ್ರೆಶ್ ಆಗಿದ್ದಾಗ ಪಾಪ ಕೊಡ್ರಿ ಸಣ್ಣ ಹುಡುಗರು.
ಉಳಿದಿಲ್ಲ, ಹಾ. ಹಾ, ಈಗ ಪಟ ಪಟ. ಹಾ, ಸಣ್ಣ ಹುಡುಗ ಕೊಟ್ಟರು.
ಕೊಟ್ಟು ಕಳಿಸ್ಬಿಡ ಅವ್ರ ಕೈಯಾಗ.
ನಾ ತಿಂತೇನೆ ಈಗ.
ನೀ
ಅಲ್ಲ, ನೀ
ಅವ್ ಕೇಕ್
ತಿನ್ನಿ ಇವತ್ತ.
ತಿನ್ನು, ನೀನ್ ನೀ ತಿನ್ನಕ್ ಬೇಡ ಅನ್ನಂಗಿಲ್ಲ.
ನೀ ತಿಂದ್ ರಗಡ ಐತೆ.
ಅವ ಇದು ಹಾಕ್ ತಗೋತೀನಿ ವಿಕಾಸ.
ಏ, ಕರೇನ ತಿಂತೇನ.
ಹಾಂ, ಆಯ್ತಾಳ, ಇಟ್ಕೊಂತೀನಿ.
ಏ, ಭಾಳ ಐತಿ ಬಿಡ, ಕೊಡ್ರಿ.
ಫ್ರಿಜ್ನಾಗ ಇಟ್ಕೊಂಡ್ ತಿಂತೀರ, ತಿನ್ನಿ.
ಎಷ್ಟೋ ತಿನ್ನ, ಭಾಳ ಐತಿ ಅದು. ಒಂದ್ ಕಿಲೋ ಐತಿ ಅದು, ಅರ್ಧ ಕಿಲೋ ಅಲ್ಲ, ಒಂದ್ ಕಿಲೋ ಅದು.
ಮಾಡಿ.
ಅವ್ರಿಗೊಂದು ಎರಡು ಪೀಸ್ ಕೊಡ, ಹುಡುಗರು ಎಟ್ಟದ ಎರಡು ಅದಾವ.
ಹಾ, ಕೊಡ್ರಿ.
ಎರಡು ಸಣ್ಣ ಅದಾವ, ಮ್ಯಾಲ ಒಂದು ಹುಡುಗಿ ಐತೆ.
ಹ್ಞೂ, ಕೊಟ್ಟು ಬಿಡು.
ಹ್ಮ್, ಕೊಡ್ರಿ ಬಿ- ಇಲ್ಲಿ ಅವ್ನು ಅವ್ನು ಕೊಟ್ಟು ಕಾಸು ವಿಶ್ ಮಾಡ್ತಾವ.
ಕಳ್ಸ.
ಹ್ಮ್.
ಹ್ಮ್, ಹೋಗಿ ಬರ್ಲಿ ನೀನ, ಅವಂಗ ಕೊಡು, ನನ್ನ ಬರ್ಡೇ ಐತೆ ಅಂತ.
ಇನ್ನೊಂದು ಇದು
ಇನ್ನೊಂದು ಪೀಸ್ ಹಾಕದ್ರಾಗ.
ತೋನಿ ತಿನ್ರಿ.
ಏ, ನಮ್ಮ ಬೇಡ ನಾವೀಗ
ತಿನ್ನೋದಿಲ್ಲ ಯವ್ವ.
ತಿನ್ನಲ್ಲ.
ಏನಿಲ್ಲ ತಿನ್ನೋದು.
ನೀವು ನೀವು ತಗೊಳ್ರಿ ಅದು.
ಬಾಯ್, ಇದೊಂದು ಚರಿ ತಿತ್ತಾನ ಅಷ್ಟೆ.
ನಾ ಇನ್ ತೊಗೊಂತೀನಿ, ತಗೋ, ನೀ ತಗೋ.
ಹ್ಞೂ.
ಅವು ತಿನ್ನಿಸ್ಕೊಂಡ ಬಾ ಸರ್ಬಾಯ್.
ನೋಡಿದ. ಹಾಂ, ತಿಂತ.
ಬಾ ಸರ್ಬಾಯ್, ತಮ್ಮಗ ತಿನ್ನಿಸ್ತೀನಿ ನಾ, ಕುಡೀರಿ ಬಾಯ್.
ಹಾಂ ಹಾಂ, ತಿನ್ನು.
ಹಾ.
ಹ್ಞೂ ಹ್ಞೂ.
ನಾ ತಿನ್ನಿಸ್ತೇನೆ.